ಸರಿ ಕಡೆ, ಸರಿ ಕಡೆ ನೋಡಿ, ಸರಿ ಕಡೆ.
काय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय।
ಕೈ ಬಿಡಿ, ಕೈ ಬಿಡಿ.
ಬಿಎಂಸಿ ಕಟ್ಟಡದ ಉದ್ಘಾಟನಾ ಸಮಾರಂಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಾವೆಲ್ಲ ಒಟ್ಟುಗೂಡಿ ಈ ಒಂದು ಬಿಎಂಸಿ ಕಟ್ಟಡವನ್ನ ಉದ್ಘಾಟನೆಯನ್ನು ಮಾಡಿದ್ದೇವೆ. ನಿಜಕ್ಕೂ ಕೂಡ ಇದು ಉತ್ತಮವಂತ ಮತ್ತು ಅರ್ಥಪೂರ್ಣವಂತ ಒಂದು ಕಾರ್ಯಕ್ರಮ. ಯಾಕಂತ ಹೇಳಿದ್ರೆ, ಇವತ್ತು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಹಳ್ಳಿಗಾಡಿನಲ್ಲಿ ಸಾಕಷ್ಟು ಕುಟುಂಬಗಳು ಇವತ್ತು ಹೈನುಗಾರಿಕೆಯಲ್ಲಿ ಅವಲಂಬಿತರಾಗಿ ನೆಮ್ಮದಿಯಾದಂತಹ ಒಂದು ಜೀವನವನ್ನ ನಡೆಸ್ತಾ ಇದ್ದಾರೆ. ಅದಕ್ಕೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘವು ಕೂಡ ಹೆಚ್ಚಿನ ರೀತಿಯಾಗಿ ಜವಾಬ್ದಾರಿಗಳನ್ನ ತೆಗೆದುಕೊಂಡು ನಮ್ಮ ಉತ್ಪಾದಕರಿಗೆ ಉತ್ತಮವಾದ ರೀತಿಯಲ್ಲಿ ಎಲ್ಲ ವಾತಾವರಣವನ್ನ, ಎಲ್ಲ ಯೋಜನೆಗಳನ್ನ ತಲುಪಿಸುವಂತ ಒಂದು ಕಾರ್ಯಕ್ರಮಗಳನ್ನ ಆಗಿಂದಾಗ್ಲೇ ಮಾಡ್ತಾ ಇದ್ದಾರೆ. ಇದಕ್ಕೆ ಸಹಕಾರಿಯಾಗಿ ನಮ್ಮ ಜಿಲ್ಲಾ ಒಕ್ಕೂಟವು ಕೂಡ ಇವತ್ತು ನಮ್ಮ ಇಡೀ ರಾಜ್ಯದಲ್ಲೇ ಒಂದು ಉತ್ತಮವಾದ ಒಕ್ಕೂಟ ಅಂತ ಹೇಳಿ ಹೆಗ್ಗಳಿಕೆಗೆ ಪಾತ್ರರಾಗಿರ್ತಕ್ಕಂಥದ್ದು ನಮ್ಮ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟ. ಇದರ ಸಂಪೂರ್ಣವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ಜಿಲ್ಲಾ ಒಕ್ಕೂಟದ ಪದಾಧಿಕಾರಿಗಳು ಮತ್ತು ಎಲ್ಲ ಆಡಳಿತ ವರ್ಗದ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಇದಕ್ಕೆ ಕಾರಣಕರ್ತರಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ನನ್ನ ಕ್ಷೇತ್ರದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಬೆಲೆಯನ್ನ ಒಂದು ಲೀಟರ್ಗೆ ಹಾಲಿಗೆ ಕೊಡ್ತಾ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಮೈಸೂರು ಜಿಲ್ಲೆ. ಮೈಸೂರು ಜಿಲ್ಲೆಯಲ್ಲಿ ಒಂದು ಲೀಟರ್ಗೆ ಮೂವತ್ತೈದು ರೂ ಎಪ್ಪತ್ತೈದು ಐವತ್ತು ಪೈಸೆಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು ಬೇರೆ ಯಾವುದೇ ಒಕ್ಕೂಟದಲ್ಲಿ ಇಲ್ಲ.
ಆ ನಿಟ್ಟಿನಲ್ಲಿ ಉತ್ತಮವಾದಂತಹ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ನಮ್ಮ ಸ್ಥಳೀಯ ಮಟ್ಟದಲ್ಲಿ ಎಲ್ಲ ಸಹಕಾರ ಸಂಘವು ಕೂಡ ಉತ್ತಮ ಅಂತ ರೀತಿಯಲ್ಲಿ ಅವರ ಜೊತೆಗೂಡಿ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಇವತ್ತು ಹರದಹಳ್ಳಿ ಗ್ರಾಮದಲ್ಲೂ ಕೂಡ ಸಾಕಷ್ಟು ರೀತಿಯಲ್ಲಿ ಒಂದು ಉತ್ಪಾದಕರು ಅನುಕೂಲತೆಗಳನ್ನು ಪಡ್ಕೊಂಡು ಸಹಕಾರ ಸಂಘ ಬೆಳವಣಿಗೆಗೆ ಪೂರಕವಾದಂತ ರೀತಿಯಲ್ಲಿ ಇದ್ದಾರೆ. ಅವ್ರಿಗೂ ಕೂಡ ನಮ್ಮ ರೈತಾಪಿ ವರ್ಗದ ಜನರಿಗೆ ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಇವತ್ತು ಏನು ನಾವೆಲ್ಲ ಒಟ್ಟುಗೂಡಿ ಒಂದು ಬಿ ಎಂ ಸಿ ಕಟ್ಟಡವನ್ನ ಉದ್ಘಾಟನೆ ಮಾಡಿದ್ದೀವಿ. ಇವತ್ತು ಬಿ ಎಂ ಸಿಯ ಕಟ್ಟಡ ಉದ್ಘಾಟನೆ ಆಗ್ಬೇಕಾದ್ರೆ ಯಾರೆಲ್ಲ ಕಾರಣಕರ್ತರಿದ್ದಾರೆ, ಭೂಮಿಗೆ ಭೂಮಿ ಕೊಟ್ಟಂತವ್ರು ಇರ್ಬೋದು, ಜಾಗವನ್ನು ಕೊಟ್ಟಂತವ್ರು ಇರ್ಬೋದು, ಜೊತೆಗೆ ಅದಕ್ಕೆ ಪೂರಕವಾಗಿ ಯಾರೆಲ್ಲ ಸಹಾಯವಾಗಿ ನಿಂತು ಬಹಳಷ್ಟು ಶ್ರಮವನ್ನು ಹಾಕಿ ಇವತ್ತು ಬಿ ಎಂ ಸಿಯ ಕಟ್ಟಡವನ್ನ ಪ್ರಾರಂಭವನ್ನ ಮಾಡಿದ್ವಿ. ಅವರೆಲ್ಲರನ್ನೂ ಕೂಡ ಕರೆಸಿ ಒಂದು ಗೌರವ ಸೂಚನೆಯನ್ನ, ಗೌರವ ಸಮರ್ಪಣೆಯನ್ನ ಇವತ್ತು ಮಾಡಿದ್ದೀವಿ. ನಿಜಕ್ಕೂ ಕೂಡ ಇದು ಉತ್ತಮವಾದ ಬೆಳವಣಿಗೆ. ಇದರ ಜೊತೆಗೆ ಅವರನ್ನು ಕೂಡ ಕರೆಸಿ ಇಲ್ಲಿ ಗೌರವವನ್ನು ಕೊಟ್ಟಿದ್ದಾರಲ್ಲ, ಇದು ನಿಜಕ್ಕೂ ಕೂಡ ಒಂದು ಉತ್ತಮ ಅಂತ ಸಂಕೇತ ಅಂತ ನಾನಾದ್ರೂ ಕೂಡ ಭಾವಿಸ್ತೇನೆ. ಇದರ ಜೊತೆಯಲ್ಲಿ ಯಾರೆಲ್ಲ ಸಹಕಾರಿಯಾಗಿ ನಿಂತು ಕಟ್ಟಡವನ್ನ ಇವತ್ತು ಸ್ಥಾಪನೆ ಮಾಡಲಿಕ್ಕೆ ಒಂದು ಹೋರಾಟವನ್ನು ಮಾಡಿದ್ದಾರೆ, ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಕ್ಷೇತ್ರದ ಶಾಸಕನಾಗಿ ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇದರ ಜೊತೆಯಲ್ಲಿ ನಮ್ಮ ಹರದಹಳ್ಳಿ ಗ್ರಾಮಕ್ಕೆ ಹಲವಾರು ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ಬೇಕಾಗಿದೆ. ಈ ಕಳೆದ ವರ್ಷದಲ್ಲಿ ಹೆಚ್ಚಿಗೆ ಅನುದಾನ ತರಲಿಕ್ಕೆ ಸಾಧ್ಯ ಇರಲಿಲ್ಲ. ಈಗ ಸ್ವಲ್ಪ ಅನುದಾನ ತರ್ತಾ ಇದ್ದೇವೆ. ಈಗ ಈಗಾಗಲೇ ನಾನು ಹರದಹಳ್ಳಿ ಗ್ರಾಮಕ್ಕೆ ಕೆ ಬಿ ರಾಮಣ್ಣ ಮನೆಯಿಂದ ಕಾಲುವೆ ತನಕ ರಸ್ತೆ ಮತ್ತು ಚರಂಡಿಗೆ ಇಪ್ಪತ್ತು ಲಕ್ಷ ರು ಅನುದಾನವನ್ನ ಈಗಾಗಲೇ ಸಂಬಂಧಪಟ್ಟ ಇಲಾಖೆಯ ಇಂಜಿನಿಯರ್ ಬಂದು ಅದನ್ನು ಎಸ್ಟಿಮೇಟ್ ಕೂಡ ಮಾಡಿಕೊಂಡು ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ಗುದ್ದಲಿ ಪೂಜೆಯನ್ನು ಕೆಲಸವನ್ನ ಮಾಡಿ ಆ ಕೆಲಸವನ್ನ ಪ್ರಾರಂಭಿಸ್ತೇವೆ. ಇದರ ಜೊತೆಗೆ ರಾಮಣ್ಣ ತಿಮ್ಮಣ್ಣ ಮನೆ ರಸ್ತೆಯಿಂದ ರಸ್ತೆ ಅದಕ್ಕೆ ಐವತ್ತು ಲಕ್ಷ ರೂಗಳನ್ನು ಕೂಡ ಈಗಾಗಲೇ ಹಾಕಿದ್ದೇವೆ. ಇದರ ಜೊತೆಗೆ ವೆಂಕಟೇಶ್ ನಾಯಕರ ಮನೆ ರಸ್ತೆ ಐವತ್ತು ಲಕ್ಷ ರು ಅನ್ನ ಹಾಕಿದ್ದೇವೆ. ಇವೆಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ಒಟ್ಟಾರೆಯಾಗಿ ಗುದ್ದಲಿ ಪೂಜೆಯನ್ನು ಮಾಡಿ ಕೆಲಸವನ್ನ ಪ್ರಾರಂಭಿಸ್ತೇವೆ. ಇದರ ಜೊತೆಗೆ ಇನ್ನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಬೇಕು, ಅವೆಲ್ಲವನ್ನು ಕೂಡ ನಮ್ಗೆ ಈಗಾಗಲೇ ಹಲವಾರು ಮುಖಂಡರುಗಳು ನಮಗೆ ಈ ರೀತಿಯ ಕೆಲಸವನ್ನ ಆಗ್ಬೇಕಂತ ಹೇಳಿ ಕೇಳ್ಕೊಂಡಿರ್ತಕ್ಕ.